ನಮಸ್ತೆ ಸ್ನೇಹಿತರೆ, ನೋಡಿ ಈ ಥರ ಒಂದು ಗ್ರೀನ್ ಮಸಾಲ ನಾನು ಹೇಗೆ ಮಾಡ್ತೀನಿ ಅಂತ ನೋಡಿ. ತುಂಬ ಚೆನ್ನಾಗಿರುತ್ತೆ ಮತ್ತು ಸಿಂಪಲಾಗಿದೆ, ತುಂಬ ಏನೂ ಐಟಮ್ ಇಲ್ಲ, ತುಂಬ ಐಟಮ್ ಹಾಕಿನೂ ಮಾಡ್ಬೋದು. ಆದರೆ ಇದು ಸಿಂಪಲ್ಲಾಗಿ ನೋಡಿ, ತಿಮ್ ಸಿಂಪಲ್ಲಾಗಿ ರುಚಿಯಾಗಿರುತ್ತೆ. ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ ಇದು. ತುಂಬ ಚೆನ್ನಾಗಿ ಅನ್ನೆಲ್ಲ ನಾವು ಕುಚ್ಚಕ್ಕಿ ಮಾಡ್ತೀವಿ ನೋಡಿ, ಇದಕ್ಕೆ ಚೆನ್ನಾಗಿರುತ್ತೆ. ಮತ್ತು ನೀವು ಬೇರೆ ವೈಟ್ ರೈಸ್ಗೆ ಮತ್ತು ಚಪಾತಿಗೆ ಏನಕ್ಕೆ ಬೇಕಾದರೂ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಇದು. ಹೇಗೆ ಮಾಡೋದಂತ ನೋಡಿ. ಒಂದು ಎರಡು ಈರುಳ್ಳಿ ಮಾ ನಾನು ಫಸ್ಟ್ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಕೆಂಪಾಗಬೇಕು, ಕೆಂಪಾಗೋ ಥರ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡಿಕೊಂಡು ಪಕ್ಕ ಇಟ್ಕೊಳ್ಳಿ. ಹಾಗೆ ಮತ್ತು ಒಂಚೂರು ತೆಂಗಿನಕಾಯಿ ಸ್ವಲ್ಪ ಹಾಕಿ ಹುರಿದು ಹಾಕಿದ್ದೀನಿ ನಾನು. ನಿಮಗೆ ಬೇಕಾದರೆ ಮಾತ್ರ ಹಾಕ್ಕೊಳ್ಳಿ. ನಮಗೆ ಅಂದರೆ ಈ ಕುಚ್ಚಕ್ಕಿ ಅನ್ನಕ್ಕೆ ಸ್ವಲ್ಪ ಗಸಿ ಬೇಕಾಗುತ್ತಲ್ವ, ಸ್ವಲ್ಪ ದಪ್ಪ ಗಸಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾವು ಹಾಗೆ ಮಾಡೋದು. ಇಲ್ಲಿ ಜಾಸ್ತಿ ತೆಂಗಿನಕಾಯಿ ಸ್ವಲ್ಪ ಎಲ್ಲದಕ್ಕೂ ಉಪಯೋಗಿಸ್ತೀವಿ. ನಿಮಗೆ ಅದು ತೆಂಗಿನಕಾಯಿ ಹಾಕಿಲ್ಲ ಅಂದರೂ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದರ ಸ್ವಲ್ಪ ಗರಂ ಮಸಾಲೆ ಫಸ್ಟೇ ಇದಕ್ಕೆ ಹಾಕ್ಕೊಂಡು ಆ ಈರುಳ್ಳಿ ಇದು ಮಾಡ್ತೀರ ನೋಡಿ, ಫ್ರೈ ಮಾಡಿ ತೆಗೆದಿಟ್ಕೊಂಡು ಅದೇ ಎಣ್ಣೆಗೆ ಸ್ವಲ್ಪ ಗರಂ ಮಸಾಲೆ ಹಾಕಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಅದಕ್ಕೆ ತೆಂಗಿನಕಾಯಿ ಹಾಕಿ ಫ್ರೈ ಮಾಡಿ ಸೈಡ್ಗಿಡಿ. ಅದು ಸ್ವಲ್ಪ ತಣ್ಣಗಾಗೋ ತನಕ ನೀವು ಇದನ್ನೆಲ್ಲ ರೆಡಿ ಮಾಡ್ಕೊಳ್ಬೋದು ನೋಡಿ. ಈ ಥರ ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕಮ್ಮಿ ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕಿ. ಮತ್ತು ಮೆಣಸು ನೋಡಿ, ನಿಮಗೆ ಖಾರಕ್ಕೆ ಹೇಗೆ ಬೇಕು ಹಾಗೆ ಹಾಕ್ಕೊಳ್ಳಿ. ಇದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ, ಶುಂಠಿ ಸ್ವಲ್ಪ ಇದು ಹಾಕ್ಕೊಳ್ಳಿ, ಕಮ್ಮಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ. ಈ ಥರ ನೋಡಿ, ಇಷ್ಟೇ ಐಟಮ್ ನೋಡಿ, ತುಂಬ ಏನು ಹಾಕಲಿಲ್ಲ. ಮೆಣಸು ಸ್ವಲ್ಪ ನಿಮಗೆ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ. ಅಂದರೆ ನನಗೇನು ಗೊತ್ತಾ, ಮಕ್ಕಳು ಸ್ವಲ್ಪ ಖಾರ ಅಂದರೆ ತಿನ್ನಲ್ಲ ಅಂತ ನಾನು ಹೀಗೆ ಮಾಡ್ತೀನಿ. ಮಕ್ಕಳಿಗೂ ಅಂದರೆ ಸರಿಯಾಗಿ ಮಾಡಬೇಕಲ್ವ, ನಮಗಾದರೆ ಪರವಾಗಿಲ್ಲ, ಅವರು ತಿನ್ನಲಿಲ್ಲ ಅಂದರೆ ಮತ್ತೆ ಬೇಜಾರಾಗುತ್ತಲ್ವ, ಅದಕ್ಕೆ ಸ್ವಲ್ಪ ಖಾರ ಕಮ್ಮಿ ಹಾಕಿ ಮಾಡಿದ್ದೀನಿ. ಈ ಥರ ಇದನ್ನೆಲ್ಲ ಒಟ್ಟು ಸೇರಿಸಿ ರುಬ್ಕೊಳ್ಳೋದು. ಎಣ್ಣೆಗೆಲ್ಲ ನಾನು ಈ ಸೊಪ್ಪೆಲ್ಲ ಏನು ಫ್ರೈ ಮಾಡಲಿಲ್ಲ, ಬರೀ ಇದು ಮಾತ್ರ, ಈರುಳ್ಳಿ ಮಾತ್ರ ಫ್ರೈ ಮಾಡಿ ಹಾಕೋದು. ಮತ್ತು ಇದು ಗರಂ ಮಸಾಲೆ ಎಲ್ಲ ಮಾತ್ರ, ಸೊಪ್ಪೆಲ್ಲ ಹಾಗೆ ರುಬ್ಬಿ ಮಾಡಿದ್ದು ನೋಡಿ. ಇವಾಗ ಮತ್ತೆ ಎರಡು ನೀರುಳ್ಳಿನ ಆವಾಗ ಎರಡು ಹಾಕ್ಕೊಂಡಿದ್ದೆಲ್ಲ, ಇವಾಗ ಮತ್ತೆ ಎರಡು ನೀರುಳ್ಳಿನ ಫ್ರೈ ಮಾಡ್ಕೊಂಡು ಸ್ವಲ್ಪ ಕೆಂಪಾಗಬೇಕು ನೀರುಳ್ಳಿ ಮಾತ್ರ. ಅದು ನಿಮಗೆ ಗೊತ್ತಲ್ಲ, ಅದು ಈರುಳ್ಳಿ ಕೆಂಪಾಗೋ ತನಕ ಫ್ರೈ ಮಾಡ್ಕೊಂಡು ಆಮೇಲೆ ಇದು ಹಾಕಿ, ಚಿಕನ್ ಹಾಕಿ ಒಂದು ಒಂದೂವರೆ ಕೆ ಜಿ ಅಷ್ಟು ಹಾಕಿದ್ದೇನೆ. ಒಂದೂವರೆ ಕೆ ಜಿ ಸ್ವಲ್ಪ ಕಮ್ಮಿ ಇರ್ಬೋದು. ಆ ಥರ ಹಾಕಿ ಅರಿಶಿನ ಪುಡಿ ಮಾತ್ರ ಸ್ವಲ್ಪ ಹಾಕಿ ನಾನಿವಾಗ ಫ್ರೈ ಮಾಡ್ಕೊತಿದ್ದೀನಿ ನೋಡಿ ಫಸ್ಟು. ಆಮೇಲೆ ಉಪ್ಪು ಹಾಕಿ, ಇಷ್ಟು ಬೆಂದ ಮೇಲೆ ಉಪ್ಪು ಹಾಕಿ, ಫಸ್ಟೇ ಉಪ್ಪು ಹಾಕಬೇಡಿ, ಅದು ಸ್ವಲ್ಪ ಗಟ್ಟಿಯಾಗುತ್ತೆ. ನಾವು ತೆಂಗಿನೆಣ್ಣೆ ಹಾಕೋದು, ತೆಂಗಿನೆಣ್ಣೆ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಮಾಂಸ ಗಟ್ಟಿಯಾಗುತ್ತೆ, ಅಂದರೆ ಕರ್ಗಿ ಕರ್ಗಿ ಹೋಗಲ್ಲ ಬೇರೆ ಇದರ ಥರ. ಬೇರೆ ಎಣ್ಣೆ ಆದರೆ ಅಷ್ಟು ಗಟ್ಟಿಯಾಗಲ್ಲ. ಈ ತೆಂಗಿನ ಎಣ್ಣೆ ಸ್ವಲ್ಪ ಗಟ್ಟಿ ಬರುತ್ತೆ ಮಾಂಸ. ಇದು ಫಾರ್ಮ್ ಕೋಳಿ ಮಾಂಸ ಸ್ವಲ್ಪ ಮೆತ್ತಗಿರುತ್ತಲ್ವ, ಹಾಗಾಗಿ ಆ ಥರ ತೆಂಗಿನೆಣ್ಣೆ ಹಾಕಿ ಇದು ಮಾಡ್ಕೊಳ್ತೀನಿ ನೋಡಿ. ಅರಿಶಿನ ಪುಡಿ ಸ್ವಲ್ಪ ಹಾಕಿ ಫ್ರೈ ಮಾಡ್ಕೊಂಡು ಆಮೇಲೆ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿದ ಮೇಲೆ ಇವಾಗ ನೀರು ಬಿಡ್ತು ನೋಡಿ. ಇಷ್ಟು ಬೇಯಿಸ್ಕೊಂಡು ಆಮೇಲೆ ಈ ರುಬ್ಬಿದ ಮಸಾಲೆನ ಹಾಕ್ಕೊಳ್ಳೋದು. ಹಾಕಿ ಮಿಕ್ಸ್ ಮಾಡಿ ಮುಚ್ಚಿ ಇಡಿ.
ಈ ಥರ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಇದು ಸ್ವಲ್ಪ ಮಾತ್ರ ನಾನು ಇದು ಮಾಡಲಿಲ್ಲಲ್ಲ, ಫಸ್ಟೇ ಎಣ್ಣೆಲೆಲ್ಲ ಫ್ರೈ ಮಾಡಲಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಸರಿಯಾಗಿ ಬೇಯಿಸಬೇಕಾಗತ್ತೆ. ಇವಾಗ ನಿಮಗೆ ಮ ಚೆನ್ನಾಗಿ ಮಾಂಸ ಸ್ವಲ್ಪ ಬೆಂದ್ಕೊಂಡಿರೋದು ಫ್ರೈ ಮಾಡೋದಕ್ಕೇನು ಆಗಲ್ಲ, ಸ್ವಲ್ಪ ಮುಚ್ಚಿ ಸ್ವಲ್ಪ ಬೇಯಿಸಬೇಕಾಗತ್ತೆ. ಅಂದರೆ ಹಸಿ ಅಲ್ವಾ, ಕಾಯಿ ಎಲ್ಲ ಮಾತ್ರ ಫ್ರೈ ಮಾಡಿದ್ದು, ಇವಾಗ ಎಲೆ ಎಲ್ಲ ಅಷ್ಟೇನು ಬೇಯಿಸಲಿಲ್ಲಲ್ಲ, ಹಾಗಾಗಿ ಈಗ ಸ್ವಲ್ಪ ಮುಚ್ಚಿ ಎಲ್ಲ ಬೇಯಿಸ್ಕೊಳ್ಳಿ. ಮಾಂಸ ಎಲ್ಲ ಚೆನ್ನಾಗಿ ಬೆಂದಿದೆ ಇವಾಗ, ತುಂಬ ಚೆನ್ನಾಗಿರುತ್ತೆ. ಇವಾಗ ಕಾಯಿ ಹಾಕೋದಕ್ಕೆ ಇಷ್ಟು ಮಸಾಲೆ ಥರ ತೋರ್ತಿದೆ ನೋಡಿ. ನನಗೆ ಇವಾಗ ಅನ್ನಕ್ಕೆ ಆ ಥರ ಬೇಕಲ್ಲ ಎಲ್ರಿಗೆ ಅಂತ ನಾನು ಹಾಗೆ ಮಾಡಿದ್ದು. ನೀವು ಬೇಕಾದರೆ ಕಾಯಿ ಹಾಕಬೇಡಿ, ಹಾಗೆ ಮಾಡಿ. ನಾನು ಸ್ವಲ್ಪ ನೀರು ಎಲ್ಲ ಹಾಕಿ ಮಿಕ್ಸ್ ಮಾಡಿ ಹೀಗೆ ಮುಚ್ಚಿ ಇಟ್ಟೆ. ಉಪ್ಪೆಲ್ಲ ಹದ ನೋಡಿ ಹಾಕಿ ಇವಾಗ ಹಾಕ್ಕೋಬೋದು. ಮಾಂಸಕ್ಕೆ ಮಾತ್ರ ಹಾಕಿದ್ದಲ್ಲ, ಉಪ್ಪೆಲ್ಲ ಹಾಕಿ ಇದು ಮಾಡಿ ಇಷ್ಟಾದರೆ ಸಾಕು ನೋಡಿ. ಸ್ವಲ್ಪ ಕುದಿಸಿ ಆಮೇಲೆ ಆಫ್ ಮಾಡಿದೆ, ಈ ಥರ ಬಂತು ನೋಡಿ. ಚೆನ್ನಾಗಿದೆಯಾ ನೋಡಿ. ಇಷ್ಟ ಆದರೆ ಒಂದು ಕಾಮೆಂಟ್ ಮಾಡಿ ತಿಳಿಸಿ. ಈ ಥರ ಮಾಡಿ ನೋಡಿ, ತುಂಬ ಸಿಂಪಲ್ ಐಟಮ್ ಎಲ್ಲ ಹೆಚ್ಚು ಬೇಡ ನೋಡಿ. ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ತಿಂತಾರೆ ನೋಡಿ, ನಿಮಗೂ ಸಹ ಇಷ್ಟ ಆಗುತ್ತೆ. ನಿಮಗೆ ಬೇಕಾದರೆ ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಳ್ಳಿ, ಖಾರ ಇಷ್ಟ ಅಂದರೆ. ನಾನು ಸ್ವಲ್ಪ ಮೆಣಸು ಕಮ್ಮಿ ಹಾಕಿದ್ದೆ, ಮೆಣಸು ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇದೇ ಥರದಲ್ಲಿ ಇದೇ ಥರ ಮಸಾಲೆ ಮಾಡಿ ಮತ್ತು ಇದು ಡ್ರೈ ಟೈಪ್ ಮಾಡಲಿಕ್ಕೂ ಆಗುತ್ತೆ. ಆ ಥರ ಇನ್ನೊಂದು ಸಾರಿ ಎಲ್ಲಾದರೂ ನಾನು ಮಾಡಿ ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾಯಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರ ನೋಡಿ ನಾವು ಇದೇ ರೈಸ್ ಊಟ ಮಾಡೋದು, ನಮ್ಮದು ಈ ಕಡೆ ಹೇಗೆ ಕೊಚ್ಚಕ್ಕಿ ಅನ್ನ ಊಟ ಮಾಡೋದು ನಾವು. ಹಾಗಾಗಿ ಈ ಥರ ಸ್ವಲ್ಪ ಇದು ಮಾಡ್ತೀವಿ, ದಪ್ಪ ಸ್ವಲ್ಪ ಗಸಿ ಬೇಕಾಗತ್ತೆ ಅಂತ. ನೀವು ಯಾವ ಥರ ಬೇಕಾದರೂ ಮಾಡ್ಕೊಳ್ಬೋದು. ಇನ್ನು ನಾವೇನಾದರೂ ರಸಮ್ ಏನಾದರೂ ಮಾಡ್ಕೊಳ್ತೀವಿ ಅಂದರೆ ಇನ್ನೊಂದು ಥರ ಡ್ರೈ ಆಗಿ ಮಾಡ್ಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಅದು ಇನ್ನೊಂದು ದಿವಸ ಮಾಡಿ ತೋರಿಸ್ತೀನಿ, ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕಾಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತ ನಿಮಗೆ ಇಷ್ಟ ಆದರೆ. ಮತ್ತು ನೋಡಿ, ಮೊದಲು ಹೇಳೋದಕ್ಕೆ ಮರೆತೆ, ಒಂದು ಎಂಡಲ್ಲಿ ಆಫ್ ಗ್ಯಾಸ್ ಆಫ್ ಮಾಡಿದ ಮೇಲೆ ಒಂದು ಲಿಂಬೆ ಹಣ್ಣಿನ ರಸ ಹಾಕಿ ಎಂಡಲ್ಲಿ, ಅದು ಬಿಸಿ ಮಾಡಬಾರ್ದು ಅಂತಾರೆ, ಹಾಕಿ. ಅದಕ್ಕೆ ನಾನು ಗ್ಯಾಸ್ ಆಫ್ ಮಾಡಿ ಬಿಸಿ ಬಿಸಿ ಇದ್ದಾವಲ್ಲ ಇವ ಇದ್ದವಾಗಲೇ ಲಿಂಬೆ ರಸ ಹಾಕಿ ಮಗ್ಚಿದ್ದೆ, ಚೆನ್ನಾಗಾಗುತ್ತೆ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ.